ಭಾರತಮ್ಮನ ಕ್ರಾಂತಿಕಿಡಿ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹತ್ವದ ಪಾತ್ರ ವಹಿಸಿ ಅಂದಿನ ಬಿಸಿ ರಕ್ತದ ಯುವಕರಲ್ಲಿ ದೇಶಭಕ್ತಿಯನ್ನು ಹುರಿದುಂಬಿಸಿ ಬ್ರಿಟಿಷರ ವಿರುದ್ಧ ಹೋರಾಡಲು ಆಜಾದ್ ಹಿಂದ್ ಫೌಜ್ ಎಂಬ ರಾಷ್ಟ್ರೀಯ ಸೈನ್ಯವನ್ನು ಸ್ಥಾಪಿಸಿದ ನೇತಾಜಿ ಸುಭಾಷ್ ಚಂದ್ರ ಬೋಸರ ಕುರಿತಾದ ಒಂದು ಪುಟ್ಟ ಕವನ. ಭಾರತಮ್ಮನ ಕ್ರಾಂತಿ ಕಿಡಿ ಅಥವಾ ನಮ್ಮ ಹೆಮ್ಮೆಯ ನೇತಾಜಿ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಭಾರತಮ್ಮನ ಕ್ರಾಂತಿಯ ಕಿಡಿ. ಭಾರತಮ್ಮನ ಕ್ರಾಂತಿಯ ಕಿಡಿ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಜನವರಿ ಇಪ್ಪತ್ತ್ಮೂರರ ಪರಾಕ್ರಮ ದಿವಸ ಸುಭಾಷ್ ಚಂದ್ರ ಬೋಸರ ಜನ್ಮ ನಿಮಿತ್ತ ಹಾಗೂ ಜನವರಿ ಇಪ್ಪತ್ತಾರು ಪ್ರಜಾರಾಜ್ಯೋತ್ಸವದ ನಿಮಿತ್ತ ಈ ನನ್ನ ಕವನ ವಾಚನ ಭಾರತಮ್ಮನ ಕ್ರಾಂತಿಯ ಕಿಡಿ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಭಾರತಮ್ಮನ ಕ್ರಾಂತಿಯ ಕಿಡಿ. ಅದು ಸೂರ್ಯ ಉದಯಿಸುವ ದೇಶ, ಅದು ಸೂರ್ಯ ಉದಯಿಸುವ ದೇಶ, ಭಾರತದ ನವ ಸೂರ್ಯನ ಪ್ರಕಾಶಿಸುತ್ತಿದ್ದ ಮಾಸ. ಅದು ಸೂರ್ಯ ಉದಯಿಸುವ ದೇಶ, ಭಾರತದ ನವ ಸೂರ್ಯ ಪ್ರಕಾಶಿಸುತ್ತಿದ್ದ ಮಾಸ. ತಾನೇ ಕಟ್ಟಿದ್ದ ಸೈನಿಕರ ಪರೇಡ್ ನಡೆದಿತ್ತು, ತಾನೇ ಕಟ್ಟಿದ್ದ ಸೈನಿಕರ ಪರೇಡ್ ನಡೆದಿತ್ತು. ಭಾರತೀಯ ರಾಷ್ಟ್ರೀಯ ಸೈನ್ಯವನ್ನು ಕಟ್ಟಿ ಸ್ವಾತಂತ್ರ್ಯದ ಪಾಂಚಜನ್ಯ ಊದಿಯಾಗಿತ್ತು. ತಾನೇ ಕಟ್ಟಿದ್ದ ಸೈನಿಕರ ಪರೇಡ್ ನಡೆದಿತ್ತು. ಭಾರತೀಯ ರಾಷ್ಟ್ರೀಯ ಸೈನ್ಯವನ್ನು ಕಟ್ಟಿ ಸ್ವಾತಂತ್ರ್ಯದ ಪಾಂಚಜನ್ಯ ಊದಿಯಾಗಿತ್ತು. ದಣಿವರಿಯದೆ ಮನಸೋಲದೆ ಭಾರತಮ್ಮನ ದಾಸ್ಯ ವಿಮುಕ್ತಿಗಾಗಿ, ದಣಿವರಿಯದೆ ಮನಸೋಲದೆ ಭಾರತಮ್ಮನ ದಾಸ್ಯ ವಿಮುಕ್ತಿಗಾಗಿ ಕ್ರಾಂತಿಯ ಕಿಡಿಯೊಂದು ಸಿಡಿದಿತ್ತು ಸುಭಾಷ್ ಚಂದ್ರರ ರೂಪದಲ್ಲಿ. ದಣಿವರಿಯದೆ ಮನಸೋಲದೆ ಭಾರತಮ್ಮನ ದಾಸ್ಯ ವಿಮುಕ್ತಿಗಾಗಿ ಕ್ರಾಂತಿಯ ಕಿಡಿಯೊಂದು ಸಿಡಿದಿತ್ತು ಸುಭಾಷ್ ಚಂದ್ರರ ರೂಪದಲ್ಲಿ. ಶಾಂತಿಯಿಂದ ಆಗದ್ದನ್ನು ಕ್ರಾಂತಿಯಿಂದಲೇ ಸಾಧಿಸುವೆ ಎಂದು ಹಠತೊಟ್ಟು, ಶಾಂತಿಯಿಂದ ಆಗದ್ದನ್ನು ಕ್ರಾಂತಿಯಿಂದಲೇ ಸಾಧಿಸುವೆ ಎಂದು ಹಠತೊಟ್ಟು ಜಾಗತಿಕ ನಾಯರ ಭೇಟಿ ಮಾಡಿ ಜಪಾನಿನಲ್ಲೇ ತನ್ನ ನೆಲೆವಿಟ್ಟು, ಶಾಂತಿಯಿಂದ ಆಗದ್ದನ್ನ ಕ್ರಾಂತಿಯಿಂದಲೇ ಸಾಧಿಸುವೆ ಎಂದು ಹಠ ಹಠವಿಟ್ಟು ಜಾಗತಿಕ ನಾಯರ ಭೇಟಿ ನಾಯಕರ ಭೇಟಿ ಮಾಡಿ ಜಪಾನಿನಲ್ಲೇ ತನ್ನ ನೆಲೆವಿಟ್ಟು, ಸ್ವಾತಂತ್ರ್ಯ ಪ್ರೇಮಿ ಬಿಸಿ ರಕ್ತದ ಯುವಜನತೆಯ ಒಗ್ಗೂಡಿಸಿ, ಸ್ವಾತಂತ್ರ್ಯ ಪ್ರೇಮಿ ಬಿಸಿ ರಕ್ತದ ಯುವಜನತೆಯ ಒಗ್ಗೂಡಿಸಿ, ನನಗೆ ರಕ್ತ ಕೊಡಿ ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ ಎಂದು ಉದ್ಘೋಷಿಸಿ, ಸ್ವಾತಂತ್ರ್ಯ ಪ್ರೇಮಿ ಬಿಸಿ ರಕ್ತದ ಯುವಜನತೆಯ ಒಗ್ಗೂಡಿಸಿ, ನನಗೆ ರಕ್ತ ಕೊಡಿ ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ ಎಂದು ಉದ್ಘೋಷಿಸಿ, ಭಾರತದ ಭವಿಷ್ಯ ಯುವಜನತೆಯ ಕೈಲಿದೆ ಎಂದು ಹುರಿದುಂಬಿಸಿ, ಭಾರತದ ಭವಿಷ್ಯ ಯುವ ಜನತೆಯ ಕೈಲಿದೆ ಎಂದು ಹುರಿದುಂಬಿಸಿ, ದೇಶದ ಯುವಜನತೆಯ ಒಗ್ಗೂಡಿಸಿ, ಸೈನ್ಯದಲ್ಲಿ ದೇಶಭಕ್ತಿಯ ಪ್ರತಿಷ್ಠಾಪಿಸಿ. ಭಾರತದ ಭವಿಷ್ಯ ಯುವಜನತೆಯ ಕೈಲಿದೆ ಎಂದು ಹುರಿದುಂಬಿಸಿ, ದೇಶದ ಯುವಜನತೆಯ ಒಗ್ಗೂಡಿಸಿ, ಸೈನ್ಯದಲ್ಲಿ ದೇಶಭಕ್ತಿಯ ಪ್ರತಿಷ್ಠಾಪಿಸಿ. ಆಜಾದ್ ಹಿಂದ್ ಫೌಜ್ ಎಂಬ ಮೊದಲ ಬಲಿಷ್ಠ ಸ್ವತಂತ್ರ ಭಾರತೀಯ ಸೈನ್ಯದ ನೇತಾರ. ಆಜಾದ್ ಆಜಾದ್ ಹಿಂದ್ ಫೌಜ್ ಎಂಬ ಮೊದಲ ಬಲಿಷ್ಠ ಸ್ವತಂತ್ರ ಭಾರತೀಯ ಸೈನ್ಯದ ನೇತಾರ. ಬ್ರಿಟಿಷರ ಬ್ರಿಟಿಷರ ಅಧಿಕಾರಶಾಹಿಗೆ ಕುಳಿತಲ್ಲೇ ಅಲುಗಾಡಿಸಿದ ಮಹಾವೀರ. ಆಜಾದ್ ಹಿಂದ್ ಫೌಜ್ ಎಂಬ ಮೊದಲ ಬಲಿಷ್ಠ ಸ್ವತಂತ್ರ ಭಾರತದ ಸೈನ್ಯದ ನೇತಾರ. ಬ್ರಿಟಿಷರ ಅಧಿಕಾರಶಾಹಿಗೆ ಕುಳಿತಲ್ಲೇ ಅಲುಗಾಡಿಸಿದ ಮಹಾವೀರ. ತಮ್ಮ ಸೇನೆಯಲ್ಲಿ ಮಹಿಳೆಯರಿಗಾಗಿಯೇ ಝಾನ್ಸಿ ರಾಣಿ ಎಂಬ ಸೇನೆಯ ಹೆಸರಿರಿಸಿ, ತಮ್ಮ ಸೇನೆಯಲ್ಲಿ ಮಹಿಳೆಯರಿಗಾಗಿಯೇ ಝಾನ್ಸಿ ರಾಣಿ ಎಂಬ ಸೇನೆಯ ಹೆಸರಿರಿಸಿ, ತಾನು ಕಟ್ಟಿದ ಸೈನ್ಯದೊಂದಿಗೆ ಭಾರತವ ಆಕ್ರಮಿಸಿ ಬ್ರಿಟಿಷರ ಹೊಡೆದೋಡಿಸುವ ಕನಸು ಕಾಣಿಸಿ. ತನ್ನ ತಮ್ಮ ಸೇನೆಯಲ್ಲಿ ಮಹಿಳೆಯರಿಗಾಗಿಯೇ ಝಾನ್ಸಿ ರಾಣಿ ಎಂಬ ಸೇನೆಯ ಹೆಸರಿರಿಸಿ, ತಾನು ಕಟ್ಟಿದ ಸೇನೆ ತಾನು ಕಟ್ಟಿದ ಸೈನ್ಯದೊಂದಿಗೆ ಭಾರತವ ಆಕ್ರಮಿಸಿ ಬ್ರಿಟಿಷರ ಹೊಡೆದೋಡಿಸಿ ಎಂಬ ಕನಸು ಕಂಡಿಸಿ. ಎಲ್ಲ ಮಾತುಕತೆ ನಡೆಸಿದ್ದರು ಜಾಗತಿಕ ನಾಯಕರೊಂದಿಗೆ, ಎಲ್ಲ ಮಾತುಕತೆ ನಡೆಸಿದ್ದರು ಜಾಗತಿಕ ನಾಯಕರೊಂದಿಗೆ. ಬ್ರಿಟಿಷರ್ ಬ್ರಿಟಿಷರ ಆಡಳಿತವು ಇವರ ನಿಯಂತ್ರಿಸಲಾಗದೆ ಕಂಗಾಲಾಗಿದ್ದರೆ, ಎಲ್ಲ ಮಾತುಕತೆ ನಡೆಸಿದ್ದರು ಜಾಗತಿಕ ನಾಯಕರೊಂದಿಗೆ, ಬ್ರಿಟಿಷರ ಆಡಳಿತವು ಇವರ ನಿಯಂತ್ರಿಸಲಾಗದೆ ಕಂಗಾಲಾಗಿದ್ದರೆ, ಭಾರತದ ಭಾರತದಲ್ಲೇ ಕ್ರಾಂತಿಯ ಜ್ವಾಲೆಯಾಗಿ ಬರುತ್ತಿದ್ದರು ನಮ್ಮ ಹೆಮ್ಮೆಯ ನೇತಾಜಿ. ಭಾರತದತ್ತಲೇ ಕ್ರಾಂತಿಯ ಜ್ವಾಲೆಯಾಗಿ ಬರುತ್ತಿದ್ದರು ನಮ್ಮ ಹೆಮ್ಮೆಯ ನೇತಾಜಿ. ಅವರ ಒಂದೊಂದು ಮಾತು ಸ್ವಾತಂತ್ರ್ಯದ ದೀವಿಗೆಯನ್ನು ಹಚ್ಚಿ, ಅವರ ಒಂದೊಂದು ಮಾತು ಸ್ವಾತಂತ್ರ್ಯದ ದೀವಿಗೆಯನ್ನು ಹಚ್ಚಿ ಬೆಳಗ್ ಬೆಳಗಿಸಿತ್ತು ದೇಶದ ಜನರ ಆಶಾಕಿರಣ ನಂಬಿಕೆ ಹೊಸ್ತಿಲಲ್ಲಿ ನಿಂತಿ. ಅವರ ಒಂದೊಂದು ಮಾತು ಸ್ವಾತಂತ್ರ್ಯದ ದೀವಿಗೆಯನ್ನು ಹಚ್ಚಿ ಬೆಳಗಿಸಿತ್ತು ದೇಶದ ಜನರ ಆಶಾಕಿರಣ ನಂಬಿಕೆಯ ಹೊಸ್ತಿಲಲ್ಲಿ ನಿಂತಿ. ಆದರೆ ವಿಧಿ ಆದರೆ ವಿಧಿಲಿಖಿತವೇ ಬೇರೆ ಇತ್ತೇನೋ, ಆದರೆ ವಿಧಿಲಿಖಿತವೇ ಬೇರೆ ಇತ್ತೇನೋ. ಭಾರತಮ್ಮನ ಹೆಮ್ಮೆಯ ಮಗ ವಿಮಾನ ಅಪಘಾತದಲ್ಲಿ ಇನ್ನಿಲ್ಲವಾಗಿದ್ದರು. ಆದರೆ ವಿಧಿಲಿಖಿತವೇ ಬೇರೆ ಇತ್ತೇನೋ, ಭಾರತಮ್ಮನ ಹೆಮ್ಮೆಯ ಮಗ ವಿಮಾನ ಅಪಘಾತದಲ್ಲಿ ಇನ್ನಿಲ್ಲವಾಗಿದ್ದರು. ಜಪಾನಿನ ಉದಯಿಸುವ ಸೂರ್ಯನು ಅದನ್ನು ಕಂಡು ಮುಳುಗಿದ್ದನೇನೋ, ಜಪಾನಿನ ಉದಯಿಸುವ ಸೂರ್ಯನು ಅದನ್ನು ಕಂಡು ಮುಳುಗಿದ್ದನೇನೋ. ಸ್ವಾತಂತ್ರ್ಯದ ಕಿಡಿಯೊಂದು ಬತ್ತಿತ್ತು ನಮ್ಮ ನೇತಾಜಿ ಬರಲಾರಲೇನೋ, ಸ್ವಾತಂತ್ರ್ಯದ ಕಿಡಿಯೊಂದು ಬತ್ತಿತ್ತು ನಮ್ಮ ನೇತಾಜಿ ಬರಲಾರಲೇನೋ. ಸರ್ಕಾರ ಇವರ ಜನ್ಮದಿನ ಆಚರಿಸುತ್ತಿದೆ ಪರಾಕ್ರಮ ದಿವಸ, ಸರ ಸರ್ಕಾರ ಇವರ ಜನ್ಮದಿನ ಆಚರಿಸುತ್ತಿದೆ ಪರಾಕ್ರಮ ದಿವಸ ಎಂದು ಭಾರತದ ಯುವಜನತೆಗೆ ಸ್ಫೂರ್ತಿ ಇವರು ನಮ್ಮ ಸುಭಾಷ್ ಚಂದ್ರ ಬೋಸ.
ಸರ್ಕಾರ ಇವರ ಜನ್ಮದಿನವನ್ನು ಆಚರಿಸುತ್ತಿದೆ ಪರಾಕ್ರಮ ದಿವಸ ಎಂದು. ಭಾರತದ ಯುವಜನತೆಗೆ ಸ್ಫೂರ್ತಿ ಇವರು ನಮ್ಮ ಸುಭಾಷ್ ಚಂದ್ರ ಬೋಸ. ಭಾರತಮ್ಮನ ಭಾರತಮ್ಮನ ಕ್ರಾಂತಿಯ ಕಿಡಿ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸದಾ ಈ ಕವನ ಮನೆಗೆ ತಮ್ಮ ಪ್ರೋತ್ಸಾಹ ಸದಾ ಇರಲಿ. ನಮಸ್ಕಾರ, ವಂದನೆಗಳು. ಕವನದ ಮನೆ.